ಮಾಡಬೇಕು. ನಂಬರೇ ಹಾಕ್ಸಿಲ್ಲ ಗಾಡಿಗೆ, ಮತ್ತೆ ಕಾರ್ಪೊರೇಷನ್ದು ಎಲ್ಲ ಮಾತಾಡ್ತಾರೆ ಅವರು ಹಿಂದೆಗಡೆಗೆ. ಗಾಡಿ ನಂಬರ್ ಇಲ್ಲದೆ ಓಡಿಸ್ತಿದ್ದೀರಾ? ಹಾಂ, ಗಾಡಿ ನಂಬರ್ ಇಲ್ಲದೆ ಓಡಿಸ್ತೀರಾ? ಬನ್ನಿ, ಗಾಡಿ ನಂಬರ್ ಇಲ್ಲದೆ ಹೆಂಗೆ ಓಡಿಸ್ತಾ ಇದ್ದೀರಾ? ಗಾಡಿ ನಂಬರ್ ಇಲ್ಲದೆ ಹಿಂದೆಗಡೆ, ಹಿಂದೆಗಡೆ ಎಲ್ಲೈತೆ ನಂಬರು? ಹಿಂದೆಗಡೆ ಎಲ್ಲೈತೆ ನಂಬರು? ಹಂಗಾರೆ ಒಬ್ರಿಗೊಂದು ರೂಲ್ಸಾ? ಇವ್ರು ಕೇಳಿ, ಅದೇನೋ ದೊಡ್ಡದಾಗಿ ಮಾತಾಡಿದ್ರಲ್ಲ ಇವರು.
ಸರ್, ಮನೆ ಪ್ರಾಬ್ಲಮ್ ಮಾತಾಡ್ತಾರೆ.
ಮನೆ ಪ್ರಾಬ್ಲಮ್ ಇದ್ರೆ ಅವ್ರ ಮನೇಲಿ ಹಿಡ್ಕೊಬೇಕು. ಪಬ್ಲಿಕ್ಸ್ಗೆ ರೆಸ್ಪಾನ್ಸ್ ಮಾಡೋದು ಕಲಿಬೇಕು ಕರೆಕ್ಟಾಗಿ.
ನಾನು ಹೇಳೋದಲ್ಲ ಸರ್, ಇಲ್ಲ ಅಂತ.
ನೋಡಿ ಅಲ್ಲಿ ಯಾವ ಥರ ವಯ್ಯ.
ಅವ್ರು ಅವ್ರ ಮನೆಯವ್ರ ಜೊತೆ ಮಾತಾಡ್ತಾರೆ ಸರ್.
ಅಲ್ಲ, ಮಾತಾಡ್ಲಿ. ಅವಾಗ್ಲೇ ಹೆಂಗ್ ಮಾತಾಡಿದ್ರು?
ఆడింటి దగ్గర ఎత్తుకోపడిచి పెట్టుకోండి. వాళ్ళు ఏమన్నా చెప్తే వాళ్ళు వేస్తారు లోపలికి. ఆడ ఎత్తుకోపో.
ಒಬ್ರು ಪಬ್ಲಿಕ್ ಹತ್ರ ರೆಸ್ಪಾನ್ಸ್ನ ನೀಟಾಗಿ ಮಾಡೋದು ಕಲಿಬೇಕು. ನಾವು ನಿಮ್ಗೆ ಎಷ್ಟು ಗೌರವ ಕೊಡ್ತೀವಿ ಅಷ್ಟೇ ಗೌರವ ಉಳಿಸ್ಕೋಬೇಕು. ಫಸ್ಟ್ ಹಿಂದೆಗಡೆಗೆ ನಂಬರ್ ಹಾಕ್ಸೋದು ಮರಿಬೇಡಿ.
ఎత్తుకోపోవాలా.
ಇಲ್ಲ, ಆ ಹೊಸ ಗಾಡಿಗಳು.
ನಾವು ಮೀಡಿಯಾದವ್ರು Suddi Mysuru ಅಂದ್ಬಿಟ್ಟು ನಾನು ನಾಳೆ ಹಾಕ್ತೀನಿ ಇದನ್ನ.